ಮತ್ತೆ ಒಬ್ಳು ಹಾಂ ಮಗ ಮಗುಂಗ ಆಮ್ಲೆಟ್ ಹಾಕ್ಕೊಡ್ಬೇಕಂತ ಆಮ್ಲೆಟ್. ಅವ್ನ ಮುಸುಡಿಗೆ ಅಷ್ಟು ಹಾಕ, ಅವ್ನಿಗೆ ಆಮ್ಲೆಟ್ ಬೇರೆ ಕೇಡು.
ಏಯ್, ಏನು ಮಕ್ ಮಕ್ಕ ನೋಡ್ತಿದ್ದಿ? ಹಾಂ, ತವೆ ಇಡು, ತವೆ ಇಟ್ಬಿಟ್ಟು ಬೆಂಕಿ ಹಚ್ಚು. ಹಾಂ, ಕಟ್ಗೆ ಹಾಕಿ. ಓ, ನಾಟಕ ಮಾಡ್ಕೊಂಡು ನಿಂತವಳ. ಆಮ್ಲೆಟ್ ಹಾಕಂತ ಹೇಳಿದ್ದೆ ಪಟ್ ಪಟ್ನ.
ಹಾಂ, ಆಮ್ಲೆಟು ಅದು ಕೊಡಿಬೇಕಾ ಇಲ್ಲ ನೆಲಕ್ಕೆ ಕೊಡಿಬೇಕಂತ ನೋಡ್ತಾವನಿ ನಾನು. ಅವ್ನ್ಕಿತನೂ ಆಮ್ಲೆಟ್ ಹಾಕ ಅಭ್ಯಾಸ ಇಲ್ಲ ನನ್ಗೆ.
ನಿನ್ ಬಾಯಿ ಅನ್ಬಿಟ್ಟು ನಿನ್ ಬಾಯ ಕೊಡ್ಕ. ಹಾಂ, ಬೇಸಿರುತ್ತ ಹಂಗ ಬಡ್ಕಮಿ ಬಾಯಕವ ಬಡ್ಕೊಂಬಿಡು ಮೊಟ್ಟಿಯ ತತ್ತಿ ತಗೊಂಡು ಬಾಯ ಕೊಡ್ಕ, ಅದಾದ್ರೆ ಚಲೋ ಇರುತ್ತೆ ನೋಡು.
ಏನಂಗೆ ಉದ್ರೆ ಮಾತಾಡೋಕೆ ಬರ್ಬೇಡ, ನಾನು ಆಮ್ಲೆಟ್ ತಾನೇ ಹಾಕ್ತೀನಿ ಹೋಗು ಸುಮ್ಕ. ಹಾಂ, ನಾಲ್ಕು ಆಮ್ಲೆಟ್ ನೋಡು, ಪಟಿ ಪಟಿರ್ನ ಹಾಕಿರ್ತೀನಿ. ಹೆಂಗ ನಾ ಹಾಕಿರೋದು ನೋಡಿ ನೀನು ಉರ್ದು ಸತ್ತವ ಬಿಡ್ಬೇಕು.
ಹ್ಞೂ, ನಮ್ಮ ನೀನೇನಾರು ಹಾಕಿಲ್ಲ ಅಂದ್ರೆ ನಮ್ಮವ್ವ ನಿನ್ನೂ ಉತ್ಸಾಹಿಸ್ತಾಳ, ತಿಳ್ಕೊಂಬಿಡೋದ್ನ. ಪಟಾಪಟ್ನ ಒಲೆ ಹಚ್ಚಿ ತವಿಟ್ಟು ಆಮ್ಲೆಟ್ ಹಾಕು ಪಟಾಪಟ್ನ. ಹಾಂ, ನೆಲಕ್ಕೆ ಕೊಡ್ಕೊಂಡು ಆಮ್ಯಾಗ ಬಟ್ಲಿಗೆ ಹಾಕ. ನೆಲಕ್ಕೆ ಕೊಡಿಬೇಕಂದ್ರೆ ಹೊಡ್ದ ಹಾಕ್ಬಿಟ್ಟು ಆ ತತ್ತಿಗಳನ್ನ ಇರವನಾಕ್ ತತ್ತಿ ಅವ. ಅದ್ರಾಗ ಅವನ ಹತ್ರ ಅಮಾಸೆ ಅಂತ ಕೇಳಿನೂ ಬಯಸ್ಕೊಂಡು ನಾ ತತ್ತಿ ಹಾಕಿಸ್ಕೊಂತಾನೆ. ನಂಗೆ ಆಮ್ಲೆಟ್ ಅಂದ್ರೆ ಇಷ್ಟ ಅಂತ ಗೊತ್ತು, ನಮ್ಮವ್ವ ದಿನ ತಿನ್ನಿಸ್ತಾಳೆ ನಂಗೆ. ಹಾಂ, ಆಕಿನ ಮಾಡ್ಕೊಡ್ತಿದ್ಲು ದಿನ ಒಂದೊಂದು. ಹಂಗೂ ನನ್ನ ಅಮಾಸೆ ನಂಗೆ ಬೇಕೋ ಬೇಕೋ ಅಂದು ಹೆಂಗಾರು ಮಾಡ್ಕೊ ತಿನ್ನೋಲ್ಲ ಅಂತಂದಳ. ಅದಕ್ಕೆ ನಿನ್ ಕೈಯಾಗ ನಾಲ್ಕು ಹಾಕಿಸ್ತಾವ ಇವತ್ತು ಆಮ್ಲೆಟು ಹಾಕು.
ಸರಿ ಹೋಗ, ಆಯ್ತು ಹಾಕ್ತೀನಿ. ಹಾಂ, ಒಂದು ಎಣ್ಣ ಈ ಅನ್ಸಿ ನಿನ್ಗೆ ಹೊಟ್ಟೆ ಖುಷಿ ಅಂದ್ರೆ ಖುಷಿಯಾಗೇ ಇರುವಂತ ಹೋಗು. ತತ್ತಿ ತಾನೇ ಆಮ್ಲೆಟ್ ತಾನೇ ಹಾಕ್ತೀನಿ ಹೋಗು.
ಏಡ್ ತೂರಂಕೈತ್ರ ಐತಿ ಈಕೀಗ ತತ್ತಿ ಹಾಕ್ದೆ ಓಲೆ ಆಮ್ಲೆಟ್ನ. ಇವಳನ್ನ ಬಗ್ಗು ಬಿಡಿಯೋದು ಹೆಂಗ ಅಂತ ನನಗೆ ಗೊತ್ತೈತಿ, ಮಾಡ್ತೀನಿ ಇವಳಗ.
ನಂಗೆ ತಲೆನೋವು ಜಾಸ್ತಿ ಆಗೈತೆ, ಅದ್ರಾಗ ಬೇರೆ ಈ ಅಪ್ಪಂಗೆ ಬೇರೆ ಆಮ್ಲೆಟ್ ಆಮ್ಲೆಟು ಆಮ್ಲೆಟು ಆಮ್ಲೆಟ್. ಮದುವೆಯಾದರೆ ಮಹಾರಾಣಿಯಲ್ಲ, ಮುಸುರಿ ತಿಕ್ಕೋದು ತಪ್ಪಲ್ಲ, ಗಂಡ ಇದ್ದಲ್ಲಿ ತಂದು ಕೊಡು ಅಂದ್ರೆ ಕೊಡಬೇಕು ತಂದವನ ಚಪ್ಪಲ್ಲ, ಏನೇ ಎಂದರು ಏನೇ ಬಿಟ್ಟರು ನಿಮ್ಮ ಮನೆತನ ಸರಿ ಇಲ್ಲ. ನಂದು ಕಸ್ತೂರಿ ಐತಿ ಕನ್ನಡ, ನನ್ನ ಭಾಷೆ ಒಮ್ಮೆ ನೀ ಮಾತಾಡ, ಕಾವೇರಿ ಕಾವೇರಿ ನನ್ನೂರ ಆವೇರಿ ಇದ್ದಂಗ ನಾವರಿ ತಿನ್ನಿಸ್ತೀನಿ ಕೊಬ್ಬರಿ, ಏ ಚಿನ್ನ ನನ್ನೋಡೆ ಬಾಯಿ ತುಂಬ ಮಾತಾಡೆ, ಕಣ್ಣಾಗ ಕೊಲ್ಬೇಡ ನನ್ನ ಕಾಡಬೇಡೆ. My favourite song Rani Chennamma. ಹುಟ್ಟಿದ್ದ ನಾಡಲ್ಲಿ ಸಂಗೊಳ್ಳಿ ರಾಯಣ್ಣನ ದರ್ಬಾರ ನೋಡಲ್ಲಿ ಎಷ್ಟೆಷ್ಟು ಶರಣರು ಹುಟ್ಟಿಲ್ಲಿ ಬೆಳ್ದಾರ್, ಲಂಡನ್ ಆಗು ಐತಿ ಬಸವಣ್ಣವರ ಹೆಸರು, ಬಾದಾಮಿ ಐಹೊಳೆಯ ಶಿಲ್ಪ ನೋಡ, ಹಂಪಿ ಪಟ್ಟದ ಕಲ್ಲು ಭೇಟಿ ಮಾಡ, ಗೋಕಾಕ ಫಾಲ್ಸ್ ಅಂತ ಬೆಂಕಿ ಬಾಳ ತಾಯಿ ಎಲ್ಲವನ್ನ ಆಶೀರ್ವಾದ ಐತಿ ಕೇಳ, ಹಗ್ರ ತಿಳ್ಬೇಡ ತಮ್ಮ ನಮ್ಮಂದಿಗೆ, ಯಾವಾಗ್ಲೂ ಬೈತಾರ ಹಚ್ಕೋಬೇಡ ಮೈಗೆ, ಬೈಗೋಳ್ದಾಗ ಐತಿ ಯುಕೆ ಪ್ರೀತಿ, ಹುಚ್ಚುಳ ಮಗನ ನಮ್ದು ಕಾಯಂ ಐತಿ.
ಹಲೋ ಅಮ್ಮಣಿ, ಯು ಕೆದು ನೀನು ಆಡುವಂತ ಹಾಡು. ಹಾಂ, ಅದು ಜನಪ್ರಿಯ ಆಗೈತಿ ಅಂತ ಎಲ್ಲರಿಗೂ ಗೊತ್ತೈತಿ. ಮೊದಲು ತತ್ತಿ ಹಾಕು, ಒಲೆ ಇಟ್ಟು ತವ ಇಟ್ಟು ಹಂಗ ಕುಂತಾಳ. ಆಮ್ಲೆಟ್ ಹಾಕಮಿ ಹಾಕು, ಉಳ್ಳಾಗಡ್ಡೆ ಸಿಮೆಂಟ್ಸ್ ಎಲ್ಲ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನಾಟಕ ಮಾಡ್ತೀಯೇನ? ಹಾಕಮಿ.
ಅಯ್ಯೋ ಅಯ್ಯೋ, ಇದೇನಪ್ಪ ಹಿಂಗೆ ಮಾಡ್ಕೊಂತೀನಿ, ಇರಪ್ಪ ತತ್ತಿ ಆಮ್ಲೆಟ್ ಹಾಕ್ಬಿಡ್ತೀನಿ ಫಸ್ಟು. ಹ್ಞೂ ರೀ, ಆಮ್ಲೆಟು ತವದ ಮ್ಯಾಕ್ ಹಾಕ್ಬೇಕಾ ಇಲ್ಲ ಕೆಳಗೆ ಕುಡ್ದ್ಬಿಟ್ಟು ತವದ ಮ್ಯಾಕ್ ಹಾಕ್ಬೇಕಾ?
ಹಾಂ, ಫಸ್ಟು ಕೆಳಗೆ ಕೊಡಿ, ಹೊಡೆದ್ಬಿಟ್ಟು ಆಮ್ಯಾಗ ಮೇಕ ತವಕ್ಕೆ ಹಾಕು. ಹಾಂ, ಯಾವ್ದಾರು ಕಟ್ಗೆ ಹಂಗಿರೋದಿಲ್ಲ ಅಂದ್ರೆ ಏನಾರು ಎತ್ಕೊಂಡು ಹಿಂಗೆ ಹೊಡಿ, ಅದ ಕಟ್ಗೆ ಇದು ತವದ ಮ್ಯಾಗ ಬೀಳುತ್ತ.
ಹ್ಞೂ ಸರಿ ಸರಿ ಇರ್ರಿ, ಹಾಕ್ತೀನಿ.
ಅಯ್ಯೋ, ಏನೇ ಮಾಡ್ದೆ ನೀನು? ಈಟ್ ಮತ್ ಕೈತಲೆ ತತ್ತಿ ಅದು.
ಅಯ್ಯಯ್ಯೋ, ನಾನು ಈ ತತ್ತಿ ಸರಿಯಾಗಿ ಹೊಡಿಲಿಲ್ಲ, ಇನ್ನೊಂದು ತತ್ತಿ ಹೊಡಿತೀನಿ ರೀ, ಇನ್ನೊಂದು ತತ್ತಿ ಬೇಸ್ ಹೊಡಿತೀನಿ ರೀ.
ಯವ್ವಾ ಬಾರೆ ನೀ ಸೊಸೆ ರಾಣಿ ಎರಡು ತತ್ತಿ ಹೊಡೆದ ಕೂದ್ಲಲ್ಲೇ. ಅಯ್ಯೋ ಥು, ಇದು ಯಾವ್ದ ಇದು ಹೆಣ್ಮಗ ಇದು? ಒಂದು ಆಮ್ಲೆಟ್ ಹಾಕಕ್ ಬರಕಿಲ್ಲ ಈ ಹೆಣ್ಮಗಿನ ಏನಂತ ಕಟ್ಟಿಸ್ಕೊಂಬಂದವ್ವ ನನ್ಗ. ಥು.
ಯವ್ವ, ಇವತ್ತು ಅಮಾವಾಸ್ಯೆ ಐತಿ, ಮನೆಯಾಗ ತತ್ತಿನ ಮಾಡ್ಬೇಡಕಲ್ಲ ಅಂತಂದಿದಿ. ಹಂಗೂ ಮಾಡ್ಕೊಂಡ್ ತಿಂತೀನಿ ನಾನು ಆಮ್ಲೆಟ್ ಬೇಕಾ ಬೇಕಾ ಅನ್ಬಿಟ್ಟು ಏನ್ಲ ಮನೆ ಒಳಕ್ಕೆಲ್ಲ ತತ್ತಿ ಹೊಡೆದಿಟ್ಟಿಯಲ್ಲೋ. ಥು, ಇನ್ನ ದೀಪ ಹಚ್ಚಿಲ್ಲ ಮಾಡಿಲ್ಲ, ಮನೆಯೆಲ್ಲ ಹೆಂಗಾಗೈತಿ? ಅಯ್ಯೋ, ಈ ತತ್ತಿ ಹೊಡೆದಿರೋದೆಲ್ಲ ಹೆಂಗಪ್ಪ ಕ್ಲೀನ್ ಮಾಡೋದು? ಏ ಮಿಂಟ್ರು ಕೊಡ್ತಾಳ ಏದಲ್ ಮೆಕ್ಕ ನಿಮ್ಮ ಅಮ್ಮನ.
ಅತ್ತೆ, ನಾನೇನು ಮಾಡಿಲ್ಲ ಕಣತೆ. ಆಮ್ಲೆಟ್ ಸಸ ಸರಿಯಾಗಿ ಬರಲಿಲ್ಲ ಆಟಿ. ನಾನು ಬೇಸ್ ಹೊಡೆದಾಕಿನಿ, ನನಗೆ ಗೊತ್ತೈತಿ ನಾನು ಬೇಸ್ ಹೊಡೆದೀನಿ ಅಂತೇಳಿ. ಆದ್ರೆ ಆಮ್ಲೆಟ್ ಸಸ ಸರಿಯಾಗಿ ಬಂದಿಲ್ಲ ಕಣತೆ ಅಷ್ಟೇ.
ನಿನ್ ಮೊಕ ನಾಯಿನೆಕ್ಕ, ನಿನ್ ಮುಸುಡಿಗ ಅಷ್ಟ ಹಾಕ, ಹಾ ನಿನ್ ಬಾಯಕ್ಕ ಬೂಟ್ ಸಿಗಾಕ ಹೋಗೈತೆ ಒಳ ನಿಲ್ದರೋದೆಲ್ಲ ನಾಟಕ ಮಾಡ್ತಾಳ. ಥು, ನಿನ್ ಮುಸುಡಿಗ ಅಷ್ಟ ಹಾಕ. ಒಂದ್ ಆಮ್ಲೆಟ್ ಹಾಕಕ್ ಬಂದಿಲ್ಲ ಅಂದ್ರೆ ಕತ್ತ ಮೇಯ್ಸಕ ಇರೋದು. ನನ್ನ ಒಳಗೆ ಒತ್ತಮಿ ಅತ್ತೆ ದಪ್ಪಕ್ ಬರ್ತಾವತ್ತೆ, ಅತ್ತೆ ಸಣ್ಣಕ್ ಬರ್ತಾವತ್ತೆ. ಏನ್ ದಪ್ಪ ಒಳ ಏನು ಒಂದೇ ಸಮ ಮಾಡು ಅಂತ ಹೇಳ್ತೀವೇನೋ? ಒಳಗೆ ಮಾಡಿದೆ ತಾನೇ ಮಾಡ್ಬೇಕು ಪಟಾಪಟ್ನ. ಅದನ್ ಬಿಟ್ಟು ನೆನ್ನೆ ನೋಡಿದ್ರೆ ಒಳಗೆ ಇದ್ರೆ ವಿಚಾರದಲ್ಲಿ ತಳ್ತಿದ್ದಾಳೆ, ಇವತ್ತು ನೋಡಿದ್ರೆ ತತ್ತಿ ಹಿಂಗ್ ಹೊಡೆದಿರ್ತಾಳಲ್ಲಪ್ಪ. ಅಷ್ಟು ಕ್ಲೀನ್ ಮಾಡಿ ಹೊರಗೆ ಕೊಡ್ಬೇಕು ಲೌಡಿ ನೀನು. ಏನಾದ್ರು ಹೊರಗಿರಕ್ ಬಂದಿ ಅಂದ್ರೆ ನಡ ನಡೆ ಬಿಸಾಕ್ಬಿಡ್ತೀನಿ. ಬಾರ್ಲ ಪಾಪ, ಬೀಗ ಹಾಕು ಅಂದ ಒಬ್ಬ ಚಿಲ್ಕ ಹಾಕೊಂಡು ಕ್ಲೀನ್ ಮಾಡ ಅಂದ್ಮಾಗೆ ಈಕಿ ನಮಗ್ ಫೋನ್ ಹಚ್ಬೇಕು, ಅತ್ತೆ ಬರ್ರಿ ಅಂತೇಳಿ. ಇಲ್ಲ ಅಂದ್ರೆ ಬಾಗ ತಟ್ಟಬೇಕು, ತಟ್ಟಕ ಬಡ್ಕೊಂಬೇಕು. ಅಯ್ಯೋ ಅತ್ತೆ ಆಯ್ತು ಬರ್ರಿ ಅಂತೇಳಿ. ಅಲ್ಲಿವರೆಗೂ ಬರೋದ್ ಬೇಡ, ಬಲ್ಲ ಪಾಪ. ಕ್ಲೀನ್ ಮಾಡ್ಬೇಕೀಕಿ. ಇಲ್ಲ ಕುಂತ್ಕಾನು, ಇಲ್ಲ ಅಂದ್ರೆ ರಾತ್ರಿವರೆಗೂ ಇಟ್ಟೆ ಐಕೆ ಕೈಲ ಈಕೀಗ. ಹೆಂಗ್ ಮಾಡ್ ಮಡ್ಗಳು ನೋಡ ಅಟ್ಟಿಯ ಬಾ.
ಹೌದು ಕಣಯ್ಯವ, ನೀನು ಹೇಳೋದು ಕರೆ ಐತಿ. ನಡಿ ನಡಿ ಓಮ, ಹೆಂಗಾರು ಮಾಡ್ಕೊಳ್ಳಿ ಇಲ್ಲ ಹುಡಿ, ನಡಿ.
ಅಯ್ಯಯ್ಯೋ, ಇದೇನೆಲ್ಲ ನಾನೇ ಕ್ಲೀನ್ ಮಾಡ್ಬೇಕಾ? ಥು, ಹೆಂಗ ಹೊಡೆಯೋದು ಮಾಡೋದು ಅಂತ ಗೊತ್ತಿಲ್ಲ. ಒಂದ್ಕಿತ ನಾನು ಎಲ್ಲೂ ನೋಡೇ ಇಲ್ಲ ತತ್ತಿ ಆಮ್ಲೆಟ್ ಹಾಕೋದು. ನಿಲ್ ಮಾಡು ಅಂದ್ರೆ ನೆಲ ಕೊಡಿ ಅಂತಂದ ಅವನು. ನೆಲ ಕೊಡ್ದೆ ಹೊಡೆದ್ರ ಅಪಚನೆ ಆಗ್ಬಿಡ್ಬೇಕಾ ತತ್ತಿಗಳು. ಥು.
ನಮ್ಮ ಶಾಂತಿ ಅಮ್ಮನ ಯಾವಾಗ ಮದುವೆ ಮಾಡ್ಕೊಡ್ತೀನೋ ನಮ್ಮ ಮಟ್ಕಾಗ್ಬಿಟ್ಟೈತಿ. ಅವ್ರ ಮನೆಯವ್ರು ಒಪ್ಕೊಂಬಿಟ್ರ ಅಷ್ಟ ಸಾಕು, ಆ ಅಮ್ಮ ಸರಸ್ವತಿ ಅಮ್ಮ ಗುಣ ಆಗ್ಬಿಟ್ರ ಅಷ್ಟ ಸಾಕು.
ಏನಪ್ಪ ಊರಿನ ಸಾವುಕಾರ ಹಿಂಗೇನೋ ಯೋಚನೆ ಮಾಡ್ಕೊಂಡು ತಲೆ ಮ್ಯಾಗ ಬಿದ್ದೊಂತರ ಆಡ್ತಿದ್ದಿ ಯಾಕಪ್ಪ?
ಅಲ್ಲ ಅಲ್ಲ ಸಾಹುಕಾರ, ನೀನೇನಲ್ಲ ಶ್ರೀಧರ? ಅಯ್ಯೋ, ಹಿಂದೆ ಇರೋದು ಸರಸ್ವತಕ್ಕಲ್ವಲ್ಲ? ಅಯ್ಯೋ, ಹುಷಾರ ಬಿಟ್ರಲ್ಲ ಅಕ್ಕ.
ಹೌದು ಕಣೋ, ಎಲ್ಲ ನಿನ್ ಸೊಸೆ ಕೈಗುಣ. ಹಾಂ, ನಾನು ಸರ್ ಚೆನ್ನಾಗಾದಿ. ಹಾಂ, ಅದಕ್ಕೆ ಏನ ಮಾಯಪ್ಪನ ಕರ್ಕೊಂಡು ಹೋಗಪ್ಪ ಊರಾಗ ಮಾತಾಡ್ಬರುಮ ಅಂತೇಳಿ ನಾನೇ ಕರ್ಕೊಂಬಂದಿ ನೋಡ ಊರಕ್ಕ.
ನಮ್ಮ ಶಾಂತಿ ಅಮ್ಮನ ಕರ್ಕೊಂಬಂದ್ರೆ ಹೆಂಗಾರೆ? ಈ ಅಮ್ಮ ಹುಷಾರಗಳ ಶಾಂತಿ ಅಮ್ಮನ ಕರ್ಕೊಂಬರ್ಬೇಕಿತ್ತು.
ಇಲ್ಲ ಸೌಕರಪ್ಪ, ಕರ್ಕೊಂಬಂದಿಲ್ಲ. ಆ ಹೆಣ್ಮಗಿನ ನಮ್ಮ ಮನ್ಯಾಗ ಕೇಳುಮ ಅನ್ಕಂದ ಬಂದೀವಿ ನೋಡು. ಹ್ಞೂ, ಆ ಹೆಣ್ಮಗ ಭಾಳ ಒಳ್ಳೆ ಹಾಕಿ. ಹಾಂ, ನೋಡಿದ್ರ ಒಳ್ಳೆ ಗುಣ ಚೆನ್ನಾಗೈತಿ, ಬುದ್ಧಿ ಗಿದ್ದಿ ಎಲ್ಲ ಚೆನ್ನಾಗೈತಿ. ಅದಕ್ಕೆ ನನ್ನ ಮಗಂಗ ತಕಮ್ಮ ಅಂತ ಹೇಳಿ ತೀರ್ಮಾನ ತಕೊಂಡಿವಿ ನಾವು ನಮ್ಮ ಯಜಮಾನಪ್ಪನವ. ನಿಮ್ಮ ಒಪ್ಕೆ ಮ್ಯಾಗ ಏನಂತೀರಿ ಬಿಡ್ತೀರಿ ಅಂತೇಳಿ ತೀರ್ಮಾನ ತಕೊಂಡ್ ಹೋಮ ಅನ್ಕೊಂಡ್ ಬಂದ ನೋಡ್ರಿ.
ಓ ಅಮ್ಮ ಚೆನ್ನಾಗಿದ್ದೀರಾ? ಓ ಪಕ್ಕದ ಧರ್ಮಸಾಗದವರು ನೀವು ಸಾವುಕಾರ ತಾನೆ? ಓ ನಾನು ನಿಮ್ಮ ಮನ್ಯಾಗ ಬಂದಾಗ ನಿಮ್ಗೆ ಕಾಲ ಆಡ್ತಿದ್ದಿಲ್ಲ, ಇವಾಗ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೀರಾ, ಎಷ್ಟು ಚೆನ್ನಾಗಿ ನಿಂತಿದ್ದೀರಾ, ಆ, ಹುಷಾರಾಗಿದ್ದೀರಾ ಅಮ್ಮ ಈಗ ನೀವು?
ನಾನ್ ನೆಂಟ್ರಿಗೆ ಏನಾಗಿದ್ದಪ್ಪ, ನಿಮ್ಮ ಅಕ್ಕ ಬಂದೆಲ್ಲ ಸರಿ ಮಾಡೋಳೆ. ಅದಕ್ಕೆ ಆ ನಿಮ್ಮಪ್ಪ ನಿಮ್ಮ ಒಯ್ದ್ರೆ ಕೂಗಪ್ಪ ಒಂಚೂರು ಅರಕ, ಇವತ್ತೇನೋ ಒಂಚೂರು ವಿಚಾರ ಮಾತಾಡ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಕಾಯ್ಕೊಂಡ್ ಕೂತೀವಿ ನೋಡ.
ಸರಿ ಸರಿ ಇರ್ಲಿ, ಹೋಗ್ತೀನಿ. ಅವ್ವ ಕಾಳಮ್ಮಜ್ಜಿ ಅವ್ ಬಾಯ್ಲಿ ವರಕ. ಅಪ್ಪ ಮಮ್ಮಿ ಮಾವ್ ಬಾ ಬರಕ. ಲಕ್ಷ್ಮಮ್ಮ ಮಾವ್, ಇಲ್ಲಿ ಇವರು ಪಕ್ಕದವ್ರು ಸಾವುಕಾರ ಬಂದವ್ರ ಬಾ.
ಯಾಕಲ್ಲ ಪಾಪ ಹಿಂಗ್ ಕುಕ್ಕಂತಿ? ಅವನು ಅಪ್ಪನ ನೆಂಟ್ರೇನೋ ತತ್ತಿ ಹೊಡ್ದಾಕೋರೆ ಅನ್ಬಿಟ್ಟು ಹಂಗ ಟೇಷನ್ಗೆ ಹೋಗಿ ಬರ್ತೀವಿ, ಹಂಗ ಏನೋ ಸಾಮಾನ್ ತರ್ಬೇಕು ಅನ್ಕೊ ಹೋದ್ರಲ್ರ.
ಓ ಕಮಲಮ್ಮವ್ವ, ನೀನು ಬಂದಿದ್ದ ಒಳ್ಳೇದಾಯ್ತು ನೋಡು. ಹ್ಞೂ, ನಾವು ಒಂಚೂರು ಆ, ಲಕ್ಷ್ಮಿ ಹತ್ರಕ್ಕೆ ಮಾತಾಡ್ಬೇಕಿತ್ತು, ನೀನು ಬಂದಿಯಲ್ಲ, ನಿನ್ನ ಹತ್ರನೂ ಮಾತಾಡಿ ತೀರ್ಮಾನ ತಕೊಂಬಿಟ್ರೆ ಇನ್ನು ಲಕ್ಷ್ಮಿ ಹತ್ರಕ್ಕೂ ತೀರ್ಮಾನ ತಕೊಂಬೋದಲ್ಲ ಅಂತೇಳಿ ಕಾಯ್ತಿದ್ದೆ ನೋಡ.
ಹೇಳಣ್ಣ ಸಾವ್ಕಾರಪ್ಪ, ಹೇಳು. ಏನೋ ತಡ್ಪಡಿಸ್ತಿರಂಗಿದೆ, ಏನು ಹೇಳು?
ಅದು ಏನಂದ್ರ ಇಲ್ಲಿ ನಿಂತಾರಲ್ಲ ನನ್ನ ಹಿಂದೆ, ಅವ್ರ ಹೆಸರು ಆ ಶ್ರೀಧರ ಮತ್ತ ಸರಸ್ವತಿ ಅಂತೇಳಿ. ಆ ಪಕ್ಕದ ಅರ್ಮಸಾಗರ ಐತಲ್ಲ, ಅಲ್ಲಿ ಸಾಹುಕಾರರು. ಹ್ಞೂ, ಅದಕ್ಕೆ ಸಾ ಲಕ್ಸ್ ಶಾಂತಿಯಮ್ಮನ ಭಾಳ ಇಷ್ಟಪಟ್ಟಾರ, ಅದಕ್ಕೆ ಮದುವೆ ಮಾಡ್ಕಮ್ಮ ಅಂತೇಳಿ ತೀರ್ಮಾನ ತಕ್ಕಂದವ್ರ. ನಿಮ್ಮ ಒಪ್ಪಿಗೆಗಳು ಬೇಕು. ಹ್ಞೂ, ನನ್ನ ಒಬ್ಳೆ ನನ್ನ ಒಬ್ಬತನೇ ಒಪ್ಕೊಂಬಿಟ್ರ ಇಲ್ಲಿ ಏನು ನಡೆಯೋಕ್ಕಿಲ್ಲ, ಅದಕ್ಕೆ ನಿಮ್ಮ ಒಪ್ಪಿಗೆ ಏನು ಎತ್ತ ಅಂತೇಳಿ ಕಾಯ್ತಾ ಇದ್ದೆ.
ಅಯ್ಯೋ ಏನಪ್ಪ ಹೇಳ್ತಿದ್ದೀನಿ, ನೀನು ಹೇಳ್ತಿರೋದು ದಿಟಾನಪ್ಪ. ಅಯ್ಯೋ ನನಗಂತೂ ಭಾಳನೇ ಖುಷಿ ಆಗುತ್ತೆ ಬಿಡಪ್ಪ ಹಂಗಾರ. ಹಾ ನನ್ನ ಮಗ್ಳುಗ ನನ್ನ ಮೊಮ್ಮಗ್ಳುಗ ಮದ್ವೆಯಾ? ಹಾ ಆಕಿ ಒಪ್ಕೊಂಡಾಳೆ ಅಂತಂದಪ್ಪ.
ಆಕಿ ಅದೇ ನಮ್ಮ ಮಾವನ ಇಷ್ಟ, ನಮ್ಮ ಅಜ್ಜಿ ಇಷ್ಟ, ನಮ್ಮ ಅಪ್ಪ ನಮ್ಮಮ್ಮನ ಇಷ್ಟ ಅಂತ ಅಂದ್ಲಂತ ಆಕಿ. ಹ್ಞೂ, ನೀನೆಲ್ಲೋ ಕಾಸಿಗೆ ಹೋಗಿದಂತಲ್ಲ, ಅಯ್ಯೋ ನನ್ನ ಮೊಮ್ಮಗ್ಳಿಗೆ ಒಳ್ಳೇದಲ್ಲಿ ಅಂದ್ಬಿಟ್ಟು ಒಂದು ತಿಂಗಳ ಕಾಸಿ ಸುತ್ಕೊಂಬಂದ್ರಂತೆ ನೀನುವೇ ಮತ್ತು ರತ್ನಮ್ಮನವ ಮತ್ತು ಬೋರಯ್ಯ ಬೋರಮ್ಮ ಎಲ್ಲ ಹೋಗಿದ್ರಂತೆ ಕಾಸಿಗ.
ಹೌದೇನಾ, ನಮ್ಮಿಷ್ಟ ಅಂತ ಅನ್ಲಂತೇನಾ? ಅಯ್ಯೋ ಸುಮ್ಕಂಗಾರೆ ಮಾಡ್ಬಿಡ್ಲ ರಂಗ, ನಾನುವೇ ನನ್ನ ಮಗನ ಬೇಕಾದ್ರೆ ಒಪ್ಪಿಸ್ತೀನಿ. ಹಾಂ ಸಾವುಕಾರ ಅಂದ್ರೆ ಒಪ್ಕೊಳಕಿಲ್ಲ, ಬಡವ್ರ ಮನ್ಯಾಗ ಮಾಡಿದ್ರು ಚಿಂತಿಲ್ಲ, ಸಾವುಕಾರ ಮನ್ಯಾಗ ಬೇಡ ಅಂತಿದ್ದ. ಆದ್ರೆ ಈ ಸಾವುಕಾರಪ್ಪ ನೋಡಿದ್ರ ಒಳ್ಳೆ ಆತ ಅನ್ಸುತ್ತೆ. ಆಯಮ್ಮನುವೆ ಒಳ್ಳೆ ಆಕೆ ಅಂತ ಶಾಂತಿ ಅಮ್ಮ ನಿನ್ನೆ ರಾತ್ರಿ ಫೋನ್ ಹಚ್ಚಿ ಹೇಳ್ತಿದ್ಲು. ಹ್ಞೂ ಭಗವಂತ ಕೊಡೋದಮ್ಮ, ಇಲ್ಲಿ ಯಾರುವೆ ಅವ್ರವ್ರು ಕಿತ್ಕೊಳಕ್ ಆಗಕ್ಕಿಲ್ಲ, ಭಗವಂತ ಯಾವತ್ತು ಕೊಡ್ತಾನ ಅವತ್ತು ಆಗ್ತಾವ ಅಂತಿದ್ರು. ಹಾ ಹಿಂಗ ಯೋಚನೆ ಮಾಡ್ತಾರ ಚೆನ್ನಾಗವ್ರೆ ಅಂತ ಅಂತಿದ್ಲಪ್ಪ. ಅಯ್ಯೋ ಒಳ್ಳೆ ಮನೇಲಿ ಸಿಕ್ಕೈತೆ ತಕಂಗಾರ ರಂಗ. ಹೌದು ಕಣಮ್ಮೋ, ನಿನ್ನ ಮೊಮ್ಮಗಳು ಭಾಳ ಒಳ್ಳೆ ಆಕಿ. ಹಾಂ ಹಾಂ ಒಳ್ಳೆ ಹುಡುಗಿ, ನಾನು ನಮ್ಮನೆ ಸೊಸೆ ಮಾಡ್ಕಂದ್ರೆ ನನ್ಗೆ ಅದಕ್ಕಿಂತ ಇನ್ನೇನು ಖುಷಿ ಆಯ್ತಮ್ಮ. ಆಕಿ ನಮ್ಮ ಮನೆ ಅಕ್ಕ ಕಾಲು ಒದ್ದಿ ಬಂದಾಳ, ಹೊಸ್ಲಲ್ಲೇ ಅಕ್ಕಿ ಒದ್ದಿ ಬಂದಾಳ ಅಂದ್ರೆ ನಂಗೆ ಅದಾ ಖುಷಿ. ಯಾವಾಗ ಬರ್ತಾಳೋ ನಮ್ಮ ಮನೆ ಅಕ್ಕ, ಯಾವಾಗ ಒಳಗೆ ಕಾಲಿಡ್ತಾಳೋ ಅನ್ನೋ ಮಟ್ಕಾಗೈತಿ. ಇವಾಗಲೂ ಮನೆ ಒಳಗೆ ಇದ್ದಾಳ ಇಲ್ಲ ಅಂತಲ್ಲ, ಆದರೆ ಸೊಸೆಯನ್ನ ಪಟ್ಟ ಹೊತ್ಕೊಂಬಂದ್ರೆ ನಮಗೂ ಖುಷಿ ಅಲ್ಲಮ್ಮ. ಹ್ಞೂ ಕಣಮ್ಮೋ, ಇಡೀ ಇಡೀ ಊರ ಕೊಂಡು ಒಂಡಾ ಇದು ಕೊಂಡಾಡುತ್ತೆ ನನ್ನ ಮಗಳನ್ನ, ನನ್ನ ಮೊಮ್ಮಗಳನ್ನ. ಅಯ್ಯೋ ಒಳ್ಳೆ ಆಕೆ, ಅಯ್ಯೋ ಒಳ್ಳೆ ಆಕೆ, ಶಾಂತಿ ಅಮ್ಮನಂತೇಳಿ ಯಾರೂ ಇಲ್ಲ ಅಂತ ಒಳ್ಳೆ ಆಕೆ ಹುಡುಗಿ ಅಂತೇಳಿ ಕೊಂಡಾಡ್ತಾರೆ. ಅಯ್ಯೋ ಪ್ರತಿಯೊಬ್ಬರು ಅಷ್ಟೇ, ಅಯ್ಯೋ ಆ ಹುಡುಗಿನ ಒಳ್ಳೇದು, ಆ ಹುಡುಗಿನ ಒಳ್ಳೇದು, ಅವ್ರ ಅವನ್ ಗುಣ ಅವ್ರ ಅವನ್ ಗುಣ ಅಂತೇಳಿ ಹೊಸಿ ಜನ ಹೇಳಕ್ಕಿಲ್ಲ. ಹ್ಞೂ ಅವ್ರ ಅವನಂಗ ಅದು.
ಲೋ ಶ್ರೀಧರ, ನೀನು ಯಾವುದಕ್ಕೂ ಯೋಚನೆ ಮಾಡ್ಬೇಡಕಲ್ಲ. ಹಾಂ, ನಾನು ಯೋಚನೆ ಮಾಡಿ ಸುಮ್ಕ ಮದುವೆ ಮಾಡಿ ಕಳಿಸ್ತೀನಿ. ಹಾಂ, ನಮ್ಮ ಹೆಣ್ಮಗಿನ ನೀನು ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು. ನಾನು ಅವ್ರ ರೊಟ್ಟಿಯವ್ರನ್ನೆಲ್ಲ ಮೇಲ್ ಇದ್ರಾಕಂದು ಮಾಡಿಸ್ತವ್ನಿ ಅಂದ್ರೆ ನಿನ್ನ ಒಳ್ಳೆ ಥರ ನೋಡಿ ಮದುವೆ ಮಾಡಿಸ್ತವ್ನಿ. ಹಾಂ, ನಾನು ಬೇಕಾರೆ ಮಾತು ಕೊಡ್ತೀನಿ, ಹೆಂಗಾದ್ರೂ ಅಲ್ಲಿ ಶಾಂತಿ ಅಮ್ಮ ನಿಮ್ಮನೆ ಸೊಸೆನಿ, ನಾನು ಮಾತು ಕೊಟ್ಟಂಗೆ ಆಗೋದು ಸರಿಯಾ? ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಹಾಂ, ಭಾಳ ನೊಂದೈತಿ, ಒಟ್ನಾಗ ಚೆನ್ನಾಗಿ ನೋಡ್ಕೊ ಅಷ್ಟೇ ನಿಮ್ಮ ಮಟ್ಟಿಯಾಗ.
ಅಯ್ಯೋ ಆಕೆ ನಮ್ಮ ಮನ್ಯಾಗ ಮಗಳು ಅಂತ ತಿಳ್ಕೊಂಡಿವಪ್ಪ. ಹಾಂ ನಮ್ಮ ಮನೆ ಮಗಳು ಅಂತೇಳಿ ತೀರ್ಮಾನ ತಕೊಂಡಿವಿ ನಾನು, ನಮ್ಮ ಮನೆ ಸೊಸೆ ಅಂತೇಳಿ ತೀರ್ಮಾನ ತಕೊಂಡಿಲ್ಲ ನಾವು. ಅದಕ್ಕೆ ಕೇಳ್ಕೊಂಡು ಮಾಡ್ಕೊಂಡು ನಾನು ನಮ್ಮ ಅಯ್ಯಪ್ಪನೇ ಬಂದಿದ್ದು. ನಮ್ಮ ಶಿವನು ಒಪ್ಸಿವಿ, ಶಿವನು ಒಪ್ಕೊಂತೀನಿ ಅಂತಂದ, ನಾನು ಮದುವೆ ಆಯ್ತೀನಿ ಅಂತೇಳಿ ನಿನ್ನ ಶಾಂತಿ ಅಮ್ಮನ ಶಿವಪ್ಪನ ಸುಮ್ಕ ಮದುವೆ ಮಾಡ್ಬಿಟ್ಟು ನೆಮ್ಮದಿಯಾಗಿ ಮೊಮ್ಮಕ್ಳು ಆಡ್ಸ್ಕೊ ಕುತ್ಕೊಬಿಟ್ರೆ ಸಾಕು, ನಮ್ಗೆ ಇನ್ನೇನು ಚಿಂತೆನೂ ಇಲ್ಲ. ಅದೇನಾಗಲಿ ಆಗಲಿಲ್ಲ ಅಂದರೆ ನಾವು ಹಾಸ್ಪಿಟ್ಲ್ ಕರ್ಕೋಗಿ ತೋರ್ಸ್ಕೊಂಡು ಮಾಡ್ಕೊಂತೀವಿ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ನಮ್ಮ ಹೆಣ್ಮಗಿಗೆ ಒಂದು ಚೆನ್ನಾಗಿದ್ಬಿಟ್ರೆ ಸಾಕಷ್ಟೇ.
ಹೌದು ಸರಸ್ವತಿ ಅಕ್ಕ, ನನ್ನ ಸೊಸೆ ಭಾಳ ಒಳ್ಳೆ ಆಕಿ, ಆ ಹೆಣ್ಮಗಿಗೆ ಹಂಗ ನ್ಯಾಯ ಆಗ್ಬಿಡ್ತಲ್ಲ ಅಂತ ಹೇಳಿ ದೇವ್ರನ್ನ ವೈಕಂತಿದ್ದಿ. ಇವತ್ತು ಅನ್ನಿಸ್ತೈತಿ ನಮ್ಮ ಮಗಳಿಗೂ ನನ್ನ ಮೊಮ್ಮಗಳು ನನ್ನ ಸೊಸೆಗೂ ದೇವ್ರಾನೆ ಭಗವಂತ ಕಣ್ಬಿಟ್ಟಾನ ಅಂತೇಳಿ ಇವಾಗ ಖುಷಿ ಐತೈತಿ. ಶಿವಪ್ಪನ ಬಾರಿ ಒಳ್ಳೆ ಆಯ್ತಾನೆ, ಸ್ವಲ್ಪ ಮುಂಗಪ್ಪ ಬಿಟ್ರ ಬಾರಿ ಒಳ್ಳೆ ಹುಡುಗನೇ. ಸುಮ್ಕ ಮದುವೆ ಮಾಡಿ ಚೆನ್ನಾಗಿದ್ಬಿಟ್ರೆ ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ಶಾಂತಿ ಅಮ್ಮನ ಅವ್ರ ಮನೆ ಸೊಸೆ ಮಾಡ್ಕೊಳಕ ಬ ಕೇಳಕ್ ಬಂದಾರ. ನಮಗೂ ಇಷ್ಟ ಐತಿ, ಮಾಡಿ ಕೊಟ್ಬಿಡ್ತೀವಿ ಅತ್ತಾಗ. ಹಾಂ, ಒಳ್ಳೆ ಜನ ಸುಮ್ಕ ಹುಡ್ಕಿದ್ರು ಸಿಗಕ್ಕಿಲ್ಲ. ಆದಷ್ಟು ಬೇಗ ಮದುವೆ ಮಾಡ್ಬಿಟ್ರ ನನ್ನ ಮೊಮ್ಮಗನ ಆಟ ಆಡ್ಸ್ಕೊಂಡು ಮೊಮ್ಮಗ ನಮ್ಮ ಮೊಮ್ಮಗಳ ಬತ್ತಳ ಆಟ ಆಡ್ಸ್ಕೊಂಡು ಕುತ್ಕೊಂತೀನಿ. ಅವಾಗ ರಾಜಂಗು ಅವ್ರ ಅವ್ವಂಗ ನನ್ನ ನೆಂಟ್ರುಗ ಕಾಪಾಲ್ ಹೊಡ್ದಂಗಿರೋದು, ನನ್ನ ಮಗಂಗ ಮೆಟ್ ತಕೊಂಡು ಹೊಡ್ದಂಗೆ ಆಗೋದು. ಮಾಡ್ಲಿ ಆಡ್ಲಿ, ಅದೇನು ಆಡ್ತಾನೆ ಆಡ್ಲಿ. ಹಾಕಿದ್ದು ಏನೋ ಪೇಪರ್ ಹುಡ್ಗನ್ ಜೊತೆ ಚಕ್ಕಂದ್ ಆಡ್ತಾಳೆ ಅಂತ ಗೊತ್ತೈತಿ. ಗೊತ್ತಿದ್ದು ಸುಮ್ಕಿವ್ನಿ ಅಂದ್ರ ಅವನ ಜೀವನ ಅವನೇ ಎಕ್ಕೊಡ್ಸ್ಕೊಳ್ಳಿ, ಹೆಂಗಾರ ಆಳಲಿ ಅಂದ್ಬಿಟ್ಟು ಸುಮ್ಕಿವ್ನಿ. ಒಟ್ಟಂಗೆ ನನ್ನ ಸೊಸೆ ಜೀವನ ಚೆನ್ನಾಗಿ ಮಾಡೋದು ನೋಡ್ತೀನಿ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.